ನನಗೆ ಕನ್ನಡ ಇಂಡಸ್ಟ್ರಿ ಅನ್ನೋದು ನನಗೆ ಅನ್ನ ಕೊಟ್ಟಿದೆ. ಆಬ್ವಿಯಸ್ಲಿ ನನ್ನ ಕೆರಿಯರ್ನ ಇಲ್ಲಿಂದಾನೇ ನಾನು ಇದು ಮಾಡ್ಕೊಂಡಿರೋದು. ನಮಗೆ ಎಷ್ಟೇ ಟ್ಯಾಲೆಂಟ್ ಇದ್ರೂ, ಎಷ್ಟೇ ನಮ್ಮಲ್ಲಿ ಸ್ಟಫ್ ಇದ್ರೂ ಇಲ್ಲಿ ರೆಕಗ್ನಿಷನ್ ಕಮ್ಮಿ.
ಯಾಕೆ ಅನ್ಸುತ್ತೆ?
ಒಳ್ಳೆ ಸಾಂಗ್ ಹಿಟ್ ಕೊಟ್ಟಿದ್ದೀನಪ್ಪ, ಸರಿ ಆಯ್ತು, ನಾನು ಈಗ ಒಂದು ಸ್ಟಾರ್ಗೆ ಮಾಡ್ತೀನಿ ಅಂದ್ರೆ ಎಲಿಜಿಬಿಲಿಟಿನೇ ಇಲ್ಲ ಇಲ್ಲಿ. ಕನ್ನಡದಲ್ಲಿ ಎಲಿಜಿಬಿಲಿಟಿನೇ ಇಲ್ಲ.
ಸ್ಟಾರ್ಗಳಿಗೆ ಯಾಕೆ ಮಾಡ್ಬೇಕು ಅಂತ?
ಸರ್, ನಾನು ಸ್ಟಾರ್ ಅಂದ್ರೆ ನಾನು ದರ್ಶನ್ ಸರ್ಗಾಗ್ಲಿ ಸುದೀಪ್ ಸರ್ಗಾಗ್ಲಿ ನಾನು ಅವ್ರಿಗೆ ಕೇಳ್ತಾ ಇಲ್ಲ ಸರ್.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ.
ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ, ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ.
ಕನ್ಫ್ಯೂಸ್ ಆದ್ರ ಹಾಡಿದ್ದು ಏನಪ್ಪ ಇಷ್ಟೊಂದು ಸಾಕದಾಗಿ ಹಾಡ್ತಾ ಇದ್ದಾನೆ, ಯಾವತ್ತು ಹಾಡ್ತಿದ್ದವನು ಅಂತ. ಸೊ ನಾನು ಬರೀ ಲಿಪ್ಸಿಂಗ್ ಮಾಡಿದ್ದಷ್ಟೇ. ಸೊ ಈ ಸಾಂಗ್ ಏನ್ ಹಾಡಿದ್ನಲ್ಲ, ಈಗ ಆಲ್ರೆಡಿ ಎಷ್ಟೋ ಜನ ಇದನ್ನ ಕಾಲರ್ ಟ್ಯೂನ್ ಇಟ್ಕೊಂಡಿದ್ದೀರಾ, ರಿಂಗ್ ಟೋನ್ ಇಟ್ಕೊಂಡಿದ್ದೀರಾ, ಸಿಕ್ಕಾಪಟ್ಟೆ ಕೇಳ್ತಾ ಇದ್ದೀರಾ, ಮಿಲಿಯನ್ ಗಟ್ಲೆ ವ್ಯೂಸ್ ಈಗಾಗ್ಲೇ ಆಗೋಗಿದೆ. ಸೊ ಇದನ್ನ ರೆಡಿ ಮಾಡಿದಂತ Music Director Raghavendra ಅವ್ರು ಇವತ್ತು ನನ್ನ ಜೊತೆ ಇದ್ದಾರೆ. ಸೊ ಅವರೇ ಈ ಒಂದು ಸಾಂಗ್ ನ ಕ್ರಿಯೇಟ್ ಮಾಡಿದ್ದು. ಅಷ್ಟ್ರ ಮಟ್ಟಿಗೆ ಎಲ್ಲಾ ಕಡೆ ಸಖತ್ ಕಿತ್ಕೊಂಡು ಚಚ್ಕೊಂಡು ಹೋಗ್ತಾ ಇದೆ. ಸೊ ಅದಕ್ಕೆ ಒಂದ್ ಸುಮ್ನೆ ಒಂದು ಲಿಪ್ಸಿಂಗ್ ಮಾಡೋಣ ಅಂತ ಒಂದ್ ಮಾಡಿದೆ ಅಷ್ಟೇ. ಸದ್ಯಕ್ಕೆ Raghavendra ಅವರು ಇವತ್ತು ನನ್ನ ಜೊತೆ ಇದ್ರೆ ಮಾತಾಡ್ಸೋಣ. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ sir?
I am awesome, how are you?
ಚೆನ್ನಾಗಿ ಕೇಳಿದ್ರಲ್ಲ ನಾನು ಎಷ್ಟು ಚೆನ್ನಾಗಿ ಲಿಪ್ಸಿಂಗ್ ಮಾಡಿದೆ ಅಂತ.
ಸೂಪರ್, ನೀವು ನೆಕ್ಸ್ಟ್ ಲೆವೆಲ್.
ಅಲ್ಲ, ಸ್ಟಾರ್ಟಿಂಗ್ ಸ್ವಲ್ಪ ಕನ್ಫ್ಯೂಸ್ ಆಗಿರ್ತಾರೆ, ಬರೀ ಯಾವಾಗಲೂ ಬೇರೆ ತರ ಲೀಡ್ ಕೊಡ್ತಿದ್ದೆ, ಏನಪ್ಪ ಹಾಡ್ ಗಿಡೆಲ್ಲ ಆಡ್ಬಿಟ್ಟ ಅಂತ. ಹಾಡೆಲ್ಲ ಹಾಡಕ್ ಬರಲ್ಲ. ಸೊ ಅವರೇ ಎಲ್ಲ ಕ್ರಿಯೇಟರ್. ಸೊ
ಬಟ್ ಲಿಪ್ಸಿಂಗ್ ಚೆನ್ನಾಗಿ ಮಾಡಿದ್ರಿ, ಸೂಪರ್ ಆಗಿ ಮಾಡಿದ್ರಿ. ವಾವ್, ಆಕ್ಟಿಂಗು ಚೆನ್ನಾಗಿತ್ತು, ನಿಮ್ ಬಾಡಿ ಲ್ಯಾಂಗ್ವೇಜ್ ಎಲ್ಲ ಸೂಪರ್.
ಹಂಗೆ ಸುಮ್ನೆ ಮ್ಯೂಸಿಕ್ ಡೈರೆಕ್ಟರ್ ಮುಂದೆ ಕೂತಿದಿಲ್ಲ, ಸ್ವಲ್ಪ ಆಕ್ಟ್ ಮಾಡೋಣ ಅಂತ. ಎಸ್ ಸರ್, Andondittu Kaala ಸಿನಿಮಾದಲ್ಲಿ first song super duper hit, second song super duper hit. ನನ್ನ ಫಸ್ಟ್ ಸಾಂಗ್ ಬಗ್ಗೆ, ಅದ್ರಲ್ಲೂ ನಾನು ಯಾಕೆ ಇದನ್ನೇ ಸಾಂಗ್ ಆಡಿದ್ರೆ ಇದು ತುಂಬಾ ಇಷ್ಟ ಆಯ್ತು ನನಗೆ. ಸೊ ಫಸ್ಟ್ ಆ ಸಾಂಗ್ ಬಗ್ಗೆ ಹೇಳೋದಾದ್ರೆ ಯಾವಾಗ ಮೂಡ್ತು, ಎಷ್ಟನೇ ಟ್ಯೂನು, ಡೈರೆಕ್ಟರ್ ಎಷ್ಟು ಮಟ್ಟಿಗೆ ಕ್ವಾಟ್ಲೆ ಕೊಟ್ರು, ಹೆಂಗಾಯ್ತು ಅಂತ.
ಇದು ನಮ್ಮ ಸಿನಿಮಾದ ಸೆಕೆಂಡ್ ಸಾಂಗ್ ಕಂಪೋಸಿಷನ್ ಇದು. The first song ಬಂದು ಈಗ ಏನ್ ರಿಲೀಸ್ ಆಗಿದೆ ಅರೆರೆರೆ ಯಾರೋ ಇವಳು, ಅದು ಫಸ್ಟ್ ಸಾಂಗ್ ನಾವು ರೆಡಿ ಮಾಡಿದಂಥ ಸಾಂಗು. ಆ್ಯಂಡ್ ಆ್ಯಕ್ಚುಲಿ ಈಗ ನಮ್ಮ ಸಿನಿಮಾದಲ್ಲಿ almost the rest of the songs ಏನೇನಿದೆ ಎಲ್ಲ ಸಿಚುವೇಶನಲ್ಲಿನೇ ಬರುವಂಥ ಸಾಂಗ್ಸ್ಗಳು. ಬಟ್ ಈ ಪರ್ಟಿಕ್ಯುಲರ್ ಸಾಂಗ್ ಏನಿದೆ ಇದನ್ನ ನಾವು ಅಲ್ಲ ಅವಾಗ ತಾನೇ ಏನು ಅಂದ್ರೆ ಇನ್ಸ್ಟಾ ಎಲ್ಲ ನಮಗೆ ತುಂಬಾ ಬೂಮಿಂಗಲ್ಲಿ ಇತ್ತು ಆ ಟೈಮಲ್ಲಿ. ನಾವು ಇದು ಮಾಡಿದ ಒಂದು 3 years back ನಾವು ಸ್ಟಾರ್ಟ್ ಇದು ಕಂಪೋಸಿಂಗ್ ನಾವು ಮಾಡಬೇಕಾದ್ರೆ ಅವಾಗ ಏನು ಅಂದ್ರೆ ಒಂದು ಜನನ್ನ ಕರ್ಕೊಂಡ್ ಬರೋದಕ್ಕೆ ಅವ್ರನ್ನ ನಾವು ಅಟ್ರಾಕ್ಟ್ ಮಾಡೋಕೆ ಒಂದು ಯಾವ್ದಾದ್ರು ಒಂದು ಸ್ಟ್ರಾಂಗ್ ಕಂಟೆಂಟ್ ಬೇಕಲ್ವಾ ನಮಗೆ. ಸೊ ಅವಾಗ ನಾವು ಪ್ಲಾನ್ ಮಾಡಿದಂಥ the second song ಮುಂಗಾರು ಮಳೆ. ಅದು ಏನು ಅಂದ್ರೆ ನನ್ನ ಸ್ಟುಡಿಯೋಗೆ ಕರೆಕ್ಟಾಗಿ 2 ಗಂಟೆಗೆ ಬಂದರು. ಬಂದು, ಸರ್ ಈ ಥರ ಒಂದು ಐಡಿಯಾ ಇದೆ, ಈ ಥರ ಒಂದು ಥಾಟ್ ಇದೆ, ಬಟ್ ಅದು ಈಗ ನಾವು ಅಂದರೆ ಅವಾಗ ತಾನೇ ನಮ್ಮ ಸಿನಿಮಾದು ಸ್ಕ್ರಿಪ್ಟ್ ಆಗಿರ್ಬೋದು, ಪ್ರಿಪ್ರೇಷನ್ಸ್ ಆಗಿರ್ಬೋದು, ಎಲ್ಲ ಆ ಟೈಮಲ್ಲಿ ಪ್ರೀ ಪ್ರೊಡಕ್ಷನ್ ವರ್ಕ್ ನಡಿಬೇಕಾದ್ರೆ ಅವಾಗ ಬಂದು, ಸರ್ ಈ ಥರ ಒಂದು ಐಡಿಯಾ ಬಂತು ನನಗೆ. ಅಂದರೆ ಆ ಐಡಿಯಾ ಸಬ್ಜೆಕ್ಟ್ ಏನಿದೆ, ಆ ಸಬ್ಜೆಕ್ಟ್ ಮೇಲೆ ನಾವು ಆ ಸಬ್ಜೆಕ್ಟ್ನ ಈ ಸಾಂಗ್ ಮುಖಾಂತರ ನಾವು ಟ್ರಾವೆಲ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಅದು the present, ಅಂದರೆ ನಮ್ಮದು cinema 90s nostalgic, but at ಪ್ರೆಸೆಂಟಲ್ಲಿ travel ಮಾಡಬೇಕು ಅಂತ ಬಂದು ನನಗೆ ಕಂಟೆಂಟು ಅದನ್ನು ಸ್ಕ್ರಿಪ್ಟ್ ಸಬ್ಜೆಕ್ಟ್ನ ನನಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಅಂದರೆ ಅವ್ರು ಏನು ಅದನ್ನು ಡಿಸೈನ್ ಮಾಡ್ಕೊಂಡಿದ್ರಲ್ಲ ಆ ಪರ್ಟಿಕ್ಯುಲರ್ ಮೂಡ್, ಅದು ನನ್ನ ಹತ್ರ ಹೇಳಿದಾಗ ಕೇಳಿದೆ ನಾನು. ಕೇಳಿದ್ಮೇಲೆ, ಸರ್ ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿದೆ, ಬಟ್ ನೀವು ಇದು ಯಾವ ಥರ ಪ್ಲ್ಯಾನ್ ಮಾಡ್ತಿದ್ದೀರಾ, ಹೆಂಗೆ ಪ್ಲ್ಯಾನ್ ಮಾಡ್ತಾ ಇದ್ದೀರಾ, ನೀವು ವಿಜುವಲಿ ಯಾವ ಥರ ಪ್ಲ್ಯಾನ್ ಇದೆ, ನಿಮ್ಮ ತಲೆಯಲ್ಲಿ ಏನಿದೆ ಏನು ಅಂತ ಹೇಳಿದಾಗ ಅವಾಗ ಅವ್ರು ಹೇಳಿದ್ರು, ಸರ್ ಅಂದರೆ ಅವ್ರು ವಿಜುವಲಿ ಒಂದಷ್ಟು ತೀರ್ಥಹಳ್ಳಿ ಆ ಕಡೆ ಒಂದಷ್ಟು ಕಂಪ್ಲೀಟ್ ಒಂದು ನೇಚರು ಆ ಒಂದು ಫೀಲಲ್ಲಿ ನನಗೆ ಕೊಟ್ಟಂತ ಅವ್ರ ಕಂಟೆಂಟ್ ಅದು ಅವ್ರ ಕಡೆಯಿಂದ. ಅದಾದಮೇಲೆ ಓಕೆ ಫೈನ್. ಬಟ್ ಏನು ಅಂದರೆ ಆ ಟೈಮಲ್ಲಿ ಒಂದು ಸ್ವಲ್ಪ ಒಂದು ಟ್ರೆಂಡ್ ಇತ್ತು ನಿಮಗೆ ಮ್ಯೂಸಿಕಲ್ಲಿ, ಒಂದು ಬೇರೆ ಥರ ಒಂದು ಟ್ರೆಂಡ್ ಇತ್ತು. ಬಟ್ ನಮ್ದು ಸಿನಿಮಾ ಸಬ್ಜೆಕ್ಟು ಆ ಟ್ರೆಂಡ್ಗೆ ಬ್ಲೆಂಡ್ ಆಗುವಂಥ ಮೂಡಲ್ಲಿ ಇರಲಿಲ್ಲ ನಮ್ದು. ಯಾಕಂದ್ರೆ ನಮ್ದು ಕಂಪ್ಲೀಟ್ 90s nostalgic ಒಂದು ಸಬ್ಜೆಕ್ಟ್. ಆಲ್ರೆಡಿ ನಿಮ್ ಟೈಟಲ್ ಇದೆ Andondittu Kaala ಅನ್ನೋದು. ಬಟ್ ಇಲ್ಲಿ ಏನು ಅಂದ್ರೆ ಅವ್ರಿಗೆ ಆ ಟ್ರೆಂಡು ಬೇಕು, ಆ ವಿಂಟೇಜು ಕ್ಯಾರಿ ಮಾಡಬೇಕು. ಸೊ ಎಂತ ಮಾಡೋದು ಅಂದಾಗ ಸರಿ ಆಯ್ತು ಓಕೆ ವರ್ಕ್ ಮಾಡೋಣ ಅಂದ್ಬಿಟ್ಟು ನಾವು ಸ್ಟಾರ್ಟ್ ಮಾಡಿದ್ವಿ. ಬಟ್ ಏನು ಅಂದ್ರೆ ಅವ್ರದ್ದು ಒಂದು ಟಾರ್ಚರ್ ಏನು ಅಂದ್ರೆ ನೈಟೇ ನನಗೆ ಟಾರ್ಚರ್ ಜಾಸ್ತಿ, ಹೆವಿ ಟಾರ್ಚರು. ನೈಟ್ ಆದ್ರೆ 2 ಗಂಟೆ 1:30ಗೆ ಬರೋದು, ಸರ್ ಈಗ ಒಂದು ಮೂಡಿದೆ, ಒಂದು ಮೂಡಲ್ಲಿ ಏನೋ ಒಂದು ಪ್ಲ್ಯಾನ್ ಮಾಡೋಣ, ಏನೋ ಅದು ಮಾಡೋಣ, ಓಕೆ.
ನಿಮ್ ಸ್ಟುಡಿಯೋ ಯಾವಾಗ್ಲೂ ಓಪನ್ ಇರೋದಾ?
ಏನು ಮಾಡೋದು, ಅವ್ರು ಬಂದಾಗ ಸ್ಟುಡಿಯೋ ಓಪನ್ ಮಾಡಲೇಬೇಕು, ಇಲ್ಲಾಂದ್ರೆ ಗೊತ್ತಲ್ವಾ ಡೈರೆಕ್ಟರ್ ಅಲ್ವಾ, ಅದು ಆಬ್ವಿಯಸ್ ಅದು ಬೇರೆ ಥರ ಆಗ್ಬಿಡುತ್ತೆ. ಆಮೇಲೆ ಅದು ಬೇರೆ ನಮಗೆ ಸಂಭಾವನೆ ಬೇರೆ ಕೊಟ್ಟಿದ್ದಾರೆ, ನಾವು ಬಿಡೋಕ್ಕಾಗಲ್ಲ, ಅದಕ್ಕೆ ನಾವು ಮಾಡಲೇಬೇಕು. ಸೊ ಸರಿ ಆಯಿತು ಅಂದ್ಬಿಟ್ಟು, ಅಂದರೆ ಪ್ರಾಬ್ಲಮ್ ಏನು ಅಂದರೆ ನನಗೂ ಅವ್ರಿಗೂ ತಲೆ ಓಡ್ತಾ ಇದೆ ನೈಟ್ ಟೈಮಲ್ಲಿ. ಸೊ ನೈಟೇ ನಮಗೆ ಜಾಸ್ತಿ ಥಾಟ್ಸು, ಐಡಿಯಾಸ್ಗಳು, ಒಂದಷ್ಟು ಕ್ರಿಯೇಷನ್ಸ್ ಏನು ಮಾಡಬೇಕು, ಯಾವ ಥರ ಮಾಡಬೇಕು ಅಂತ ತಲೆಗೆ ಬರ್ತಾ ಇದ್ದಿದ್ದು. ಸರಿ ಆಯಿತು ಅಂತ ಒಂದು ವಾರ ಆಯಿತು, 10 ದಿನ ಆಯಿತು, 15 ದಿನ ಆಯಿತು. ನಾನು ಲಿಟ್ರಲಿ ಟ್ರಿಗರ್ ಆಗ್ಬಿಟ್ಟೆ ಡೈರೆಕ್ಟರ್ ಮೇಲೆ. ಈ ಅಪ್ಪ ಯಾವ್ದು ಕೊಟ್ಟರು ತೊಗೊತಾ ಇಲ್ವಲ್ಲ, ಏನು ಮಾಡ್ರು ಇದು ಮಾಡ್ತಿಲ್ವ, ಹೋಗ್ತಾ ಇದೆ ಜರ್ನಿ, ಹೋಗ್ತಾನೆ ಇದೆ. ಸೊ 15 ದಿನ ಆಯಿತು, 20 ದಿನ ಆಯಿತು, ಸೊ ಮುಗೀತಿಲ್ಲ ಇದು. ಸರಿ ಆಯಿತು ಅಂದ್ಬಿಟ್ಟು ನಾನೇನು ಮಾಡಿದೆ, ಒಂದಿನ ಅಬ್ಸ್ಕಾಂಡ್ ಆಗ್ಬಿಟ್ಟೆ.
ನಾನೇ ಅಪ್ಸ್ಕೊಂಡ್ ಆಗ್ಬಿಟ್ಟೆ. ಅಂದ್ರೆ ಅವತ್ತು ಇಲ್ಲ, ಆಲ್ಮೋಸ್ಟ್ 2-3 days, 2, 3, 4 days abscond ಆಗ್ಬಿಟ್ಟಿದ್ದೀನಿ. ಇವರು ಶೂಟ್ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಓಕೆ, ಅಂದ್ರೆ ಆಲ್ಮೋಸ್ಟ್ ನಾನೊಂದು ಹಂತಕ್ಕೆ, ಅಂದ್ರೆ ನಮ್ದು ಇರುತ್ತಲ್ವಾ, ಆಯ್ತು ರೆಡಿ ಮಾಡ್ಬಿಡ್ತೀವಿ ಸರ್, ಎಲ್ಲ ರೆಡಿ ಆಗುತ್ತೆ, ನೀವು ತಲೆಗೆಡ್ಸ್ಕೊಂಡು ನೀವು ಪ್ಲಾನ್ ಮಾಡಿ ಎಲ್ಲ ಹೇಳಿ ಎಲ್ಲ ಇದು ಮಾಡಿ ಇದಾಯ್ತು. ಬಟ್ ಏನು ಅಂದ್ರೆ ಕಂಟೆಂಟ್ ರೆಡಿ ಆಗಿಲ್ಲ ಇನ್ನ. ಅಂದ್ರೆ ನಾನು ಅನ್ಕೊಂಡಿರೋ ತರ ಅವರು ಏನ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ ಆ ತರ ಅದು ನನಗೆ ಅದು ಸ್ಪಾರ್ಕ್ ಆಗ್ತಾ ಇಲ್ಲ, ನನಗೆ ಸಿಕ್ತಿಲ್ಲ ಅದು. ನಾವೇನೋ ಬೇರೆನೆ ಪ್ಲಾನ್ ಮಾಡ್ತಾ ಇದೀವಿ. ಅಂದ್ರೆ ಈಗ ನಾವು ಏನೇ ಮಾಡಿದ್ರು, ಒಂದು ಕಂಟೆಂಟ್ ಮಾಡಿದ್ರು ಅದು ನಮ್ಗೆ ಅಟ್ಲೀಸ್ಟ್ ಒಂದು 10 ವರ್ಷ ಅದು ಟ್ರಾವೆಲ್ ಮಾಡಬೇಕು, ಅಟ್ಲೀಸ್ಟ್ ಅಷ್ಟು ಅಡ್ವಾನ್ಸ್ಡ್ ಆಗಿ ಏನಾದ್ರು ಒಂದು ಪ್ಲಾನ್ ಮಾಡ್ಬೇಕು ನಾವು. ಸೊ ಬರ್ತಿಲ್ಲ, ಸರಿ ಆಯ್ತು ಅಂತ ನಾನು ಅಪ್ಸ್ಕೊಂಡ್ ಆದೆ. ನಾನು ಎಲ್ಲ ಮೈಸೂರಿಗೇನೋ ಪ್ಲಾನ್ ಮಾಡ್ಕೊಂಡು ಹೊರಟ್ಬಿಟ್ಟೆ ನಾನು. ಅದಾದ್ಮೇಲೆ ಇವರೆಲ್ಲ ಪ್ಲಾನ್ ಮಾಡ್ಕೊಂಡಿದ್ದಾರೆ, ಮಾಡ್ಕೊಂಡು ಅಲ್ಲಿಂದ ಬರ್ಬೇಕಾದ್ರೆ ಫೋನ್ ಬಂತು ನನಗೆ, ಸರ್ ಏನು ಸರ್ ಎಲ್ಲ ಈ ಥರ ಪ್ಲಾನ್ ಮಾಡ್ಕೊಂಡ್ಬಿಟ್ಟಿದ್ದೀವಿ, ಇನ್ನೂ ಸಾಂಗ್ ಇಲ್ಲ ಏನಿಲ್ಲ ಅಂತ. ನಾನು ಆಮೇಲೆ ಇಲ್ಲ ಬರ್ತಾ ಇದ್ದೀನಿ ಪ್ಲ್ಯಾನ್ ಮಾಡೋಣ ಅಂತ. ಸೊ ಆವಾಗ ಅವರು ಫೋನಲ್ಲೇನೆ ಅಲ್ಲೇ ಏನೋ ಒಂದು ಪ್ಲ್ಯಾನ್ ಮಾಡಿ ಸರ್ ಅಂತ ಅಲ್ಲೇ ಇದು ಮಾಡಿದ್ದು. ಆವಾಗ ನಾನು ಹೈಲಿ ಫ್ರಸ್ಟ್ರೇಟ್ ಆಗ್ಬಿಟ್ಟಿದ್ದೀನಿ ಡೈರೆಕ್ಟರ್ ಮೇಲೆ, ಸಿಕ್ಕಾಪಟ್ಟೆ ಫ್ರಸ್ಟ್ರೇಟ್. ನನಗೆ ಕೋಪ ಅವ್ರ ಮೇಲೆ, ಯಪ್ಪ ಏನು ಹಿಂಗೆ ಟಾರ್ಚರ್ ಕೊಡ್ತಾವನಲ್ಲ ನನಗೆ, ಬಿಡ್ತಾ ಇಲ್ವಲ್ಲ ನನಗೆ ಅಂತ, ನನಗೆ ಅಪ್ಸ್ಕೊಂಡಾದ್ರೂ ಬಿಡ್ತಾ ಇಲ್ವಲ್ಲ ನನ್ನ, ಏನು ಮಾಡೋದು ಅಂತ. ಸರಿ ಆಯಿತು ಅಂದ್ಬಿಟ್ಟು ಅವರು ಅಲ್ಲೂ ಬಿಡಲಿಲ್ಲ. ಸರ್ ಒಂದು ಕೆಲಸ ಮಾಡಿ ಫೋನಲ್ಲೇ ಹೇಳಿ ಸರ್ ಅಂದರು. ಫೋನಲ್ಲಿ ಹೆಂಗೆ ಹೇಳೋಕ್ಕಾಗುತ್ತೆ ಸರ್, ನಾನು ಫೋನಲ್ಲಿ ಹೆಂಗೆ ಹೇಳಲಿ ನಾನು ಅಂತ. ಇಲ್ಲ ನೀವು ಹೇಳಿ ಸರ್ ಅಂತ ಅವರು ಬಿಡ್ತಾ ಇಲ್ಲ. ಓಕೆ ಸರಿ ಆಯಿತು ಅಂದ್ಬಿಟ್ಟು ನಾನು ಏನೋ ಒಂದು ಇದರಲ್ಲಿ ಒಂದು ನಾನೊಂದು ಝೋನಲ್ಲಿ ಇದ್ದೀನಿ, ಆ ಝೋನ್ನಲ್ಲಿ ಬರ್ತಾ ಇದ್ದೀನಿ, ಏನೋ ಯೋಚನೆ ಮಾಡ್ತಾ ಇದ್ದೀನಿ. ಆಗ ಬಂದಿದ್ದೆ ಅದು ಓಪನಿಂಗು, ದರ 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 ದದ್ದಂ ದರ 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 ದಂ ದಂ ದಂ, ಆ BGM and ಆ ವೈಲಿನ್ ಅದು ಬಂತು. ಅಲ್ಲಿಗೆ ಸರ್ ಇದು ಲಾಕ್ ಮಾಡಿ ಚೆನ್ನಾಗಿದೆ ಅಂತ ಲಾಕ್ ಮಾಡಿ ಅಲ್ಲಿಂದ ಪಲ್ಲವಿನ ಒಂದಷ್ಟು ಒಂದಷ್ಟು ಒಂಥರ ನಿಮಗೆ ಚಾಪಿಂಗ್ಸ್ ತರ, ಕಟ್ ಪೇಸ್ಟ್ ಕಟ್ ಪೇಸ್ಟ್ ತರ ಒಂದಷ್ಟು ಅಲ್ಲಲ್ಲೇ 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 ಮಾಡಿಕೊಂಡು note to note note to note work ಮಾಡಿಕೊಂಡು ಬಂದು ಒಂದು ಎಂಟೈರ್ಲಿ ಡಿಸೈನ್ ಮಾಡಿದಂಥ ಸಾಂಗು ಮುಂಗಾರು ಮಳೆ. ಸೊ ಅದು ಡಿಸೈನ್ ಆದಮೇಲೆ ಅದಾದಮೇಲೆ ನಾವು ಧನಂಜಯ್ ರಂಜನ್ ಅಲ್ಲೇ ಅವರು welcome on board ಬಂದರು, ಅವ್ರ ಹತ್ರ ಹೋದ್ವಿ, ಅವ್ರ ಹತ್ರ ಒಂದಷ್ಟು ವರ್ಷನ್ಸ್ಗಳಾಯಿತು. ಅದು ಒಂದಷ್ಟು ವರ್ಷನ್ಸ್ ಆದಮೇಲೆ ನೆಕ್ಸ್ಟ್ ಏನು what next ಅಂದಾಗ ನಾನು ಆಲ್ರೆಡಿ ಇದು ಡಿಸೈನ್ ಮಾಡಬೇಕಾದ್ರೇ ಮೈಂಡಲ್ಲಿ ನನಗೊಂದು ಅಂದರೆ ಯೂಶಲಿ ಏನಾಗುತ್ತೆ ನಮಗೆ, ನಾವು ಈ ಒಂದು ಸಾಂಗ್ ಕಂಪೋಸಿಂಗ್ ಮಾಡಬೇಕಾದ್ರೇನೆ ಒಂದು ಮೈಂಡಲ್ಲಿ ಒಂದು ವಾಯ್ಸು ಟ್ರಾವೆಲ್ ಮಾಡ್ತಾ ಇರುತ್ತೆ. ನನಗೆ ಇದು ಕೆಲವು ಪೋರ್ಷನ್ಸ್ಗಳು ಈಗ ನೀವು ಆಲ್ರೆಡಿ ಏನು ಲಿಪ್ಸಿಂಗ್ ಮಾಡಿದ್ರಲ್ಲ, ಆ ಪೋರ್ಷನ್ ಬಂದಾಗೆಲ್ಲ ನನಗೆ ಆ ಸಿದ್ದು ಟೆಕ್ಸ್ಚರ್ ನನ್ನ ಮೈಂಡ್ ಟ್ರಾವೆಲ್ ಮಾಡ್ತಾನೆ ಇತ್ತು. ಸರಿ ಆಯ್ತು ಅಂದ್ಬಿಟ್ಟು ನಾವೆಲ್ಲ ಕಂಪ್ಲೀಟ್ ಆಗಲಿ ಆಮೇಲೆ ಹೇಳೋಣ, ಈಗಲೇ ಹೇಳ್ಬಿಟ್ರೆ ಸುಮ್ಮನೆ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೆ ಎಲ್ರಿಗೂ. ಯಾಕೆಂದ್ರೆ ಆ ಅಪ್ಪಂದು ರೆಮ್ಯುನರೇಷನ್ ಆ ಲೆವೆಲ್ಗಿತ್ತು ಆಲ್ರೆಡಿ, ದೊಡ್ಡ ಹಿಟ್ಟು ಝೋನಲ್ಲಿ ಇದ್ದಂತ ಸಿಂಗರ್ ಆ ಅಪ್ಪ.
ಎಲ್ಲ ಹಿಟ್ಟು ಝೋನಲ್ಲಿ ಇದ್ದವರು. ಅಯ್ಯಪ್ಪನ ಕೈ ಹಾಕಿದ್ರೆ ಎಲ್ಲ ಲಕ್ಷಾಂತರ ರೂಪಾಯಿ ಹೋಗುತ್ತೆ, TDS GST ಎಲ್ಲ. ನಾವು ಸರಿ ಆಯ್ತು ಈಗ ಹೇಳೋದು ಬೇಡ ಅಂದ್ಬಿಟ್ಟು ನಾನು ಎಲ್ಲ ಇದು ಮಾಡಿ ನಾನೊಂದು ಟ್ರ್ಯಾಕ್ ರೆಡಿ ಮಾಡಿ ಎಲ್ಲ ಆದ್ಮೇಲೆ ಒಂದು ಟೀಮ್ಗೆ ಒಂದು ಹೋಪ್ ಬಂತು. ಹೋಪ್ ಬಂದಾಗ ಅವಾಗ ನಾನು ಪ್ರೊಡ್ಯೂಸರ್ ಮುಂದೆ ಇಟ್ಟೆ, ಸರ್ ಇದು ಇವ್ರು ಆಡಿದ್ರೆ ಇದು ನಾವು ಅನ್ಕೊಂಡಿದ ಥರ ರೀಚ್ ಆಗುತ್ತೆ. ನನಗೊಂದು ಕ್ಲಾರಿಟಿ ಇತ್ತು. ನಾನು ಡೈರೆಕ್ಟ್ರು ಒಂದು ಕ್ಲಾರಿಟಿಲಿ ಇದ್ವಿ ಆಲ್ರೆಡಿ. ಸೊ ಇದು ಏನೋ ಒಂದು ಆಗುತ್ತೆ, ಇದು 100% ನಾವು ಇದನ್ನ ಬ್ಯಾಂಗ್ ಮಾಡ್ತೀವಿ ಅನ್ನೋ ಒಂದು ಕಾನ್ಫಿಡೆನ್ಸ್ ಇತ್ತು. ಬಟ್ ಈ ಲೆವೆಲ್ಗೆ ಆಗುತ್ತೆ ಅನ್ನೋದು ನಮಗೆ ಗೊತ್ತಿರಲಿಲ್ಲ, ಬಟ್ ಏನೋ ಒಂದು ರೀಚ್ ಮಾಡ್ತೀವಿ ಅನ್ನೋದು ಗೊತ್ತಿತ್ತು. ಆ ಟೈಮಲ್ಲಿ ನಾವು ನಮ್ಮ ಪ್ರೊಡ್ಯೂಸರು ಪಾಪ ಅವರು ಎಸ್ ಮಾಡಿ ಚೆನ್ನಾಗ್ ಆಗ್ಲಿ ಇದು, ನೀವು ಎಲ್ಲದಕ್ಕೂ ರೆಡಿ ಆಗ್ಬಿಟ್ರು ನಮ್ಮ ಪ್ರೊಡ್ಯೂಸರ್ ಪಾಪ. ನಾನಂತೂ ಅವ್ರನ್ನ ತಪ್ಕೊಂಡು ಮುದ್ದಾಡ್ಬಿಟ್ಟೆ ನಾನು, super sir thank you so much ಅಂತ ಇದು ಮಾಡಿ ಇಮಿಡಿಯೇಟ್ಲಿ ಚೆನ್ನೈಗೆ ಹೋಗಿ ಆಡ್ಸ್ಕೊಂಡು ಆಡಿದ್ವಿ. ಅಲ್ಲಿ ಒಂದು ವೆರಿ ಎಕ್ಸೈಟಿಂಗ್ ಥಿಂಗ್ ಏನು ಅಂದ್ರೆ, the first time the Siddu Sriramu ಅವರ ಕೆರಿಯರ್ನಲ್ಲಿ ಒಂದು ಸಾಂಗ್ನ 7 ಸಲ ಹಾಡಿರೋದು ನನ್ನ ಒಬ್ಬನಿಗೇನೆ. So that is the most ಏನು ಅಂದ್ರೆ ಅದು ಒಂದು ವೆರಿ ಎಕ್ಸೈಟಿಂಗ್ ಥಿಂಗ್. ಏನು ಅಂದ್ರೆ ಅದು ಹೆಂಗಾಗೋಯ್ತು ಅಂದ್ರೆ ಅವರೇ ಅದನ್ನ ಪರ್ಸನಲ್ ಆಗಿ ತಗೊಂಡ್ಬಿಟ್ರು. ಅವ್ರು ಹೋಗೋರು ಅಲ್ಲಿ ಕೇಳೋರು ಸಾಂಗ್ನ, ಅದಾದ್ಮೇಲೆ ಆಚೆ ಬರೋರು, ಆಚೆ ಬಂದ್ಬಿಟ್ಟು ಕೇಳೋರು, ಅವರೇ ಒಂಥರ ಮಗು ತರ ಕೇಳೋರು, yeah how did you feel the song? ನಾನು ಅದಕ್ಕೆ you tell me bro ಅಂತ ನಾನು ಅವ್ರನ್ನೇ ಕೇಳ್ತಾ ಇದ್ದೆ, you tell me how you are feeling ಅಂತ. Okay will go one more ಅಂದ್ಬಿಟ್ಟು ಅವ್ರು ಮತ್ತೆ ಹೋಗೋರು. ಈ ಥರ ಸೆಷನ್ ಆಗಿ ತುಂಬ ಚೆನ್ನಾಗಿ ಬಂತು ಅದು ಸಾಂಗು, ಅಲ್ಟಿಮೇಟ್ ಆಗಿ ಬಂತು, ರಿಲೀಸ್ ಆಯಿತು. ಎಲ್ಲ ಕಡೆ ಒಳ್ಳೆ ಜನ ಅದನ್ನ ಚೆನ್ನಾಗಿ ಫೀಸ್ಟ್ ಮಾಡ್ಕೊಂಡ್ರು.
ಬರ್ಲಿ ಒಂದೆರಡು ಲೈನ್ ಆ ಸಾಂಗ್ ನೀವು. ಅವಾಗ್ಲೇ ನಾನು ಸುಮ್ನೆ ಇದ್ ಮಾಡಿದೆ, ನಿಮ್ದು ಬರ್ಲಿ.
ಮುಂಗಾರು ಮಳೆಯಲ್ಲಿ ತಂದಲ್ಲೇ ನೀನಿಲ್ಲಿ ಪ್ರೀತಿಯ ಮುನ್ಸೂಚನೆ, ನಿಂತಲ್ಲೇ ನಿಂತಲ್ಲಿ ನಿನ್ನದೇ ಗುಂಗಲ್ಲಿ ನೆನೆದು ಹೋದೇನೆ, ನನ್ನ ಎಚ್ಚರಗೊಳಿಸಿ ಇನ್ನು ಅಚ್ಚರಿ ಮೂಡಿಸಿ, ನನ್ನ ಕಣ್ತುಂಬುತ್ತ ಹಾಗೆ ಬಿಗಿದಪ್ಪುತ್ತ ಹೃದಯದ ಜೋಕಾಲಿ ತೂಗಿ ಬಿಡು, ಊರಲ್ಲಿ ಯಾರಿಲ್ಲ ನನ್ನಂತ ಹುಡುಗ, ಅಷ್ಟೊಂದು ನಿನ್ನನ್ನೇ ಪ್ರೀತಿಸುವೆ, ಹೃದಯದ ತೇರಲ್ಲಿ ನಿನ್ನನ್ನು ಕೂರಿಸಿ ಹೊತ್ತು ತಿರುಗಿಸಲೇನೆ.
ನಿಮ್ಗೆ ಮೂರನೇ ಸಿನಿಮಾ ಅಂತ ಕೇಳ್ಪಟ್ಟೆ.
ಎಸ್,
ಮೂರನೇ ಸಿನಿಮಾ. ಸೊ ಇಲ್ಲಿ ಒಂದಷ್ಟು ಮಾಡ್ತಿದ್ದೀರಾ ಅಂಡ್ ಬೇರೆ ಲ್ಯಾಂಗ್ವೇಜ್ ಕೂಡ ಒಂದಷ್ಟು ಕೆಲಸ ಮಾಡ್ತಿದ್ದೀರಾ ಅಂತ ಕೇಳ್ಪಟ್ಟೆ.
ನಿಮ್ಗೆ ಯಾರು ಹೇಳಿದ್ರು?
ಗೊತ್ತಾಗ್ಬಿಡುತ್ತೆ, ಜರ್ನಲಿಸ್ಟ್.
ಹೆಂಗೆ?
ಅಲ್ಲ, ನಾನು ಬೇರೆ ಲ್ಯಾಂಗ್ವೇಜ್ ಹೋಗಿರೋದು ನಿಮ್ಗೆ ಯಾರು ಹೇಳಿದ್ದು?
ಅದೇ ಗೊತ್ತ, ಹೇಳದ್ನಲ್ಲ ಜರ್ನಲಿಸ್ಟ್ ಗೊತ್ತಾಗತ್ತೆ ಅಂತ. ಸಿನಿಮಾದಲ್ಲೇ ಇದೀವಿ, ಕೆಲಸ ಮಾಡ್ತಿದೀವಿ ಅಂದ್ರೆ ನಮಗೆ ಹೋಗು ನೋಡೋದು ಎಲ್ಲ ಗೊತ್ತಾಗುತ್ತೆ ಅಂತ.
ಅಲ್ಲ ಸರ್, ನಾನು ತುಂಬಾ ಕಾನ್ಫಿಡೆನ್ಷಿಯಲ್ ಆಗಿ ಇದನ್ನ ಪ್ಲಾನ್ ಮಾಡ್ತಾ ಇದ್ದಿದ್ದೆ ಆಕ್ಚುಲಿ. ಓಕೆ, ಬಾಲಿವುಡ್ ಅಲ್ಲಿ ಒಂದು ಪ್ರಾಜೆಕ್ಟು ಕೈಗೆ ತಗೊಂಡಿದ್ದೀನಿ. ತುಂಬಾನೇ ಒಂದು ದೊಡ್ಡ ಪ್ರಾಜೆಕ್ಟ್ ಅಂಡ್ ದೊಡ್ಡ ಸ್ಟಾರ್ ಕ್ಯಾಸ್ಟ್ ಇರುವಂಥ ಪ್ರಾಜೆಕ್ಟ್ ಅಂಡ್ ದೊಡ್ಡ ಟೆಕ್ನಿಕಲ್ ಕ್ರೂ ಇರುವಂಥ ಒಂದು ಪ್ರಾಜೆಕ್ಟು. ನನ್ನ ಇಷ್ಟು ವರ್ಷ ಒಂದು ಕೆರಿಯರ್ನಲ್ಲಿ one of the biggest milestone ಅಂತಾನೆ ಹೇಳ್ಬೋದು ನನಗೆ ಅದು ಬಂದಿರುವಂಥ ಪ್ರಾಜೆಕ್ಟು. ಅದು the same coincidence, ನನಗೆ ನನ್ನ ಈ ಮುಂಗಾರು ಮಳೆ ಸಾಂಗೇ ಅದಕ್ಕೆ ಒಂದು ಬುನಾದಿ ಅಂತ ಹೇಳ್ಬೋದು. ಓಕೆ, ಅದು ನಾನು ಅವ್ರಿಗೆ ಅದು ತುಂಬಾನೇ ಪ್ರಾಸೆಸ್ಗಳಾಗಿದೆ. ನಂದು ಈ ಸಾಂಗು ರಿಲೀಸ್ ಆಗಿ ಆಲ್ಮೋಸ್ಟ್ ಒಂದು ಸಕ್ಸಸ್ ಮೀಟು ಆಗಿತ್ತು. ಸಕ್ಸಸ್ ಮೀಟ್ ಬಿಫೋರೇನೆ ನನಗೊಂದು ಮೇಲ್ ಬರುತ್ತೆ. ಅಂದರೆ ನನಗೆ ಗೊತ್ತಿರೋರು ಒಬ್ರು ಕಡೆ, ಅವರು ಮಾನಸ ಅಂತ ಒಬ್ರು, ಅವ್ರ ಕಡೆಯಿಂದ ಒಂದು ರೆಫರೆನ್ಸ್ ಹೋಗಿರುತ್ತೆ. ಆ ರೆಫರೆನ್ಸ್ ಹೋದಾಗ ನನ್ನ ಒಂದು ಗುಡ್ ಟೈಮ್, ಆ ಟೈಮಲ್ಲೇ ನನಗೆ ಈ ಪರ್ಟಿಕ್ಯುಲರ್ ಸಾಂಗ್ ರಿಲೀಸ್ ಆ ಟೈಮಲ್ಲೇ ಅದು ನನಗೊಂದು ಮೇಲ್ ಬಂದಿರುತ್ತೆ. ಆ ಮೇಲ್ ಬಂದಾಗ ನಾನು ಈ ಸಾಂಗ್ನ ನಾನು ಕಳಿಸಿರ್ತೀನಿ. ಅದು ಕಳಿಸಿದಾಗ ನನ್ನನ್ನು ಅವರು ಬಾಂಬೆ ಕರ್ಸ್ಕೊಂತಾರೆ ಆ್ಯಕ್ಚುಲಿ. ಸೊ ಅಲ್ಲಿ ಕರ್ಸ್ಕೊಂಡು ಒಂದಷ್ಟು ಡಿಸ್ಕಷನ್ಸ್ಗಳಾಗುತ್ತೆ, ಒಂದಷ್ಟು ಆಡಿಷನ್ಸ್ಗಳಾಗುತ್ತೆ, ಒಂದಷ್ಟು ಅದಕ್ಕೆ ಅವ್ರಿಗೆ ಏನು ಬೇಕು, ಅವ್ರು ಯಾವ ಯಾವ ಥರ ಹುಡುಕ್ತಿದ್ದಾರೆ ಏನು ಅನ್ನೋದು. ಅದಾಗಿ ಅದರಲ್ಲಿ ನಮ್ದೆಲ್ಲ ಎಕ್ಸಾಮ್ಸ್ ಎಲ್ಲ ಪಾಸ್ಔಟ್ ಆಗುತ್ತೆ, ಎಲ್ಲ ಚೆನ್ನಾಗಾಗುತ್ತೆ. ನಿಮ್ಗೆ ಇನ್ನೊಂದು ಹೇಳಬೇಕು ಅಂದರೆ, ಅವರು ತುಂಬ ಎಲ್ಲ ದೊಡ್ಡ ದೊಡ್ಡವ್ರಿಗೆಲ್ಲ ಹೋಗಿ ಫೈನಲಿ ಅದು ನನಗೆ ಬಂದಿರುವಂಥ ಪ್ರಾಜೆಕ್ಟು. ಓಕೆ, ಅಲ್ಲಿ ಅಜಯ್ ಅತುಲ್ ತುಂಬ ಬ್ಯುಸಿ, ಆಮೇಲೆ ಸಚಿನ್ ಜಿಗರು ಎಲ್ಲ ಈ ಥರ ದೊಡ್ಡ ದೊಡ್ಡವ್ರಿಗೆ ಹೋಗಿ ಅದಾದ ಮೇಲೆ ಅವರ ಡೇಟ್ಸ್ಗಳು ಸಿಗದೆ, ಯಾಕೆಂದರೆ ಇದು ತುಂಬಾನೇ ಶಾರ್ಟ್ ಟೈಮಲ್ಲಿ ಇರುವಂಥ ಸಬ್ಜೆಕ್ಟ್ ಪ್ರಾಜೆಕ್ಟ್ ಇದು. ಯಾಕೆಂದರೆ ಇದು ನೆಕ್ಸ್ಟ್ ಇಯರ್ ಅಲ್ಟಿಮೇಟ್ಲಿ ಬರಲೇಬೇಕು. ಸೊ ನೆಕ್ಸ್ಟ್ ಆಗಸ್ಟ್ 15ಗೆ they are planning out. So ಅಷ್ಟರೊಳಗಡೆ next year August 15ಗೆ they have to finish it off. So ಅಷ್ಟು ಬೇಗ ಬರಲೇಬೇಕು ಅವರು. ಸೊ ಅದರಿಂದ ಅವ್ರಿಗೆ ಟೈಮ್ ಇಲ್ಲದೆ ಇದ್ದ ಕಾರಣದಿಂದ ಸೊ ಈ ಥರ ಒಂದು ಪ್ಲ್ಯಾನ್ ಮಾಡಿ, ಸೊ ಈ ಒಂದು ಪ್ರಾಸೆಸ್ಸಲ್ಲಿ ನಾನು ಒಳಗಡೆ ಹೋಗಿ ಎಲ್ಲ ಇದು ಮಾಡಿ ಒಂಥರ ಈ ನಿಮಗೆ ಅಭಿಮನ್ಯುದು ಒಂದು ಚಕ್ರವ್ಯೂಹ ಹೆಂಗೆ ನಾವು ಆ ಥರ ಒಳಗಡೆ ಹೋಗಿ ಎಲ್ಲ ಹ್ಯಾಂಡ್ಲ್ ಮಾಡಿಕೊಂಡು ಎಲ್ಲರನ್ನೂ ಇಂಪ್ರೆಸ್ ಮಾಡಿ ಕೊನೆಗೆ ಅದು ಪ್ರಾಜೆಕ್ಟ್ ನನಗೆ ಬಂದಿದೆ. ಬಟ್ ಇನ್ನೊಂದು ಹೇಳಬೇಕು ಅಂದರೆ, ವೆರಿ ಒಂದು ಇಂಟ್ರೆಸ್ಟಿಂಗ್ ಥಿಂಗ್ ಏನು ಅಂದರೆ, ನಾನೊಬ್ಬ ದೊಡ್ಡ ಲೆಜೆಂಡ್ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಬಾಲಿವುಡ್ ಅಲ್ಲಿ one of the very legend and very is a super star.
ಒಬ್ಬ ದೊಡ್ಡ ಸ್ಟಾರ್ ಟೆಕ್ನಿಷಿಯನ್ ಜೊತೆ ನಾನು ಕೆಲಸ ಮಾಡ್ತಾ ಇದ್ದೀನಿ. ಅವರು 3 ಸಾಂಗ್ ಮಾಡ್ತಾ ಇದ್ದಾರೆ, ನಾನು ಒಂದು ಸಾಂಗ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಇಡೀ ಸಿನಿಮಾ ಸ್ಕೋರ್ ನಾನೇ ಮಾಡ್ತಾ ಇರೋದು. ಆ್ಯಂಡ್ ದೊಡ್ಡ ಸ್ಟಾರ್ ಕ್ರೂ ಆ್ಯಂಡ್ ದೊಡ್ಡ ಸ್ಟಾರ್ ಟೆಕ್ನಿಕಲ್ ಕ್ರೂ. ಹೇಳ್ಬೇಕು ಅಂದ್ರೆ ನಾನು ಒಬ್ಬನೇ ಬಚ್ಚ ಅಲ್ಲಿ, ನಾನೇ ಸ್ವಲ್ಪ ಚಿಕ್ಕವನು ಅಲ್ಲಿ, ಎಲ್ಲ ದೊಡ್ಡ ದೊಡ್ಡ ಲೆಜೆಂಡ್ಸ್
ಇವಾಗ ಪ್ಯಾನ್ ಇಂಡಿಯಾ ಅಂತ ಒಂದು ಕಾನ್ಸೆಪ್ಟ್ ಆದ್ಮೇಲೆ ಬ್ಯಾರಿಕೇಡ್ಸ್ ಇಲ್ಲ, ಆರ್ಟಿಸ್ಟ್ ಆಗ್ಲಿ ಟೆಕ್ನಿಷಿಯನ್ ಆಗ್ಲಿ ಬ್ಯಾರಿಕೇಡ್ಸ್ ಇಲ್ಲ. ಬಟ್ ಇಲ್ಲಿ ನಾವು ಒಂದಷ್ಟು ಆರ್ಟಿಸ್ಟ್ ಗಳೇನಾದ್ರೂ ಬೇರೆ ಲ್ಯಾಂಗ್ವೇಜ್ ಹೋಗ್ಬಿಟ್ರೆ ಅಲ್ಲೇ ಸೆಟಲ್ಡ್ ಆಗ್ಬಿಡ್ತಾರೆ, ಅಲ್ಲೇ ಮಾಡ್ಬಿಡ್ತಾರೆ, ಮತ್ತೆ ವಾಪಸ್ ಬರಲ್ಲ. ಬಂದ್ರು ಹೋಗಿ ಕೇಳಿದ್ರು ಅವ್ರ ರೆಮ್ಯುನರೇಷನ್ ನೆಕ್ಸ್ಟ್ ಲೆವೆಲ್ ಇರುತ್ತೆ, ನಮಗೂ GST ಕಟ್ಟಕ್ಕಾಗಲ್ಲ ಅನ್ನೋ ಲೆವೆಲ್ ಎಲ್ಲ ಬಂದ್ಬಿಡ್ತಾರೆ. ಹೆಂಗೆ ನೀವು ಬಾಲಿವುಡ್ ಹೋಗ್ಬಿಟ್ರೆ ಇನ್ನೇನ್ ಈ ಕಡೆ ಬರಲ್ಲ ಅನ್ಸುತ್ತೆ. ಆಮೇಲೆ ಅಲ್ಲೂ ಕೇಳ್ಬೇಕು ನಾವು, ಸರ್ Andondittu Kaala ಇತ್ತಲ್ಲ ಸ್ಯಾಂಡಲ್ವುಡ್ ನಲ್ಲಿ ಹೆಂಗೆ ಅಂತ,
ಸರ್. ಅದು ಏನು ಅಂದ್ರೆ ಅದು ಆ ಥರ ಅಂತ ಅಲ್ಲ. ಆಬ್ವಿಯಸ್ಲಿ ಈಗ ಇದು ನನಗೆ ಕನ್ನಡ ಇಂಡಸ್ಟ್ರಿ ಅನ್ನೋದು ನನಗೆ ಅನ್ನ ಕೊಟ್ಟಿದೆ. ಆಬ್ವಿಯಸ್ಲಿ ನನ್ನ ಕೆರಿಯರ್ನ ಇಲ್ಲಿಂದಾನೇ ನಾನು ಇದು ಮಾಡ್ಕೊಂಡಿರೋದು. ನಾನು ಏನೇ ಮಾಡಿದ್ರು the basement ಇಲ್ಲಿಂದಾನೇ ಆಗಿರೋದಲ್ವಾ. ಆಬ್ವಿಯಸ್ಲಿ ನಾನು ಇಲ್ಲಿಂದ ತಗೊಂಡೆ ಅಲ್ಲಿ ಇದು ಮಾಡಿರೋದು. ಬಟ್ ಇಲ್ಲಿ ಒಂದು ಏನು ಅಂದ್ರೆ ನಮಗೆ the problem is, ನಮ್ಗೆ ಎಷ್ಟೇ ಟ್ಯಾಲೆಂಟ್ ಇದ್ರು, ಎಷ್ಟೇ ನಮ್ಮಲ್ಲಿ ಸ್ಟಫ್ ಇದ್ರು ಇಲ್ಲಿ ರೆಕಗ್ನಿಷನ್ ಕಮ್ಮಿ.
ಯಾಕೆ ಅನ್ಸುತ್ತೆ?
ಅದು ಯಾಕೆ ಅಂತ ನನಗೂ ಗೊತ್ತಿಲ್ಲ. I don't know why. ಇವತ್ತು ನೋಡಿ, ನಾನು ಒಂದು ಸಾಂಗ್ ಹಿಟ್ ಕೊಟ್ಟಿದ್ದೀನಿ. It's a very biggest hit, correct ಅಲ್ವಾ? ಬಟ್ ಇಲ್ಲಿ ನಾನು ಒಬ್ಬ ಸ್ಟಾರ್ ನಾನು ಮಾಡೋಕ್ಕಾಗಲ್ಲ. It's highly impossible. ನನ್ನ ಸ್ಟಾರ್ಗೆ ನಾನು ಈಗ ಸರಿ ನಾನೊಂದು ಒಳ್ಳೆ ಸಾಂಗ್ ಹಿಟ್ ಕೊಟ್ಟಿದ್ದೀನಪ್ಪ, ಸರಿ ಆಯ್ತು, ನಾನು ಈಗ ಒಂದು ಸ್ಟಾರ್ಗೆ ಮಾಡ್ತೀನಿ ಅಂದ್ರೆ ಎಲಿಜಿಬಿಲಿಟಿನೇ ಇಲ್ಲ ಇಲ್ಲಿ. ಕನ್ನಡದಲ್ಲಿ ಎಲಿಜಿಬಿಲಿಟಿನೇ ಇಲ್ಲ. ಇಲ್ಲ, ನಿಮಗೆ ಎಲಿಜಿಬಿಲಿಟಿ ಇರಲ್ಲ, ಈಗ ಸಾಧ್ಯನೇ ಇಲ್ಲ. ಯಾಕೆಂದ್ರೆ ಮಾರ್ಕೆಟ್ ನೋಡ್ತಾರೆ, ನಿನಗೇನ್ ಮಾರ್ಕೆಟ್ ಇದೆ, ಸರಿ ಕೊಟ್ಟಿದ್ಯಾ, but what about your market, market ನೋಡ್ತಾರೆ. ಸೊ ಆ ಥರ ಇದ್ದಾಗ ಏನಾಗುತ್ತೆ, ಈಗ ನಾವು ಬಂದಿರೋದು ಇಂಡಸ್ಟ್ರಿಗೆ ಬಂದಿರೋದು ನಾವ್ ಏನೋ ಇಲ್ಲಿ ದುಡ್ಡು ಮಾಡಬೇಕು, ಇಲ್ಲ ನಾವು ಇಲ್ಲಿ ಏನೋ ಒಂದು ಆಗುತ್ತೆ, ಏನೋ ಪ್ರಾಜೆಕ್ಟ್ ಸಿಗುತ್ತೆ, ಒಂದಷ್ಟು ಸರ್ವೈವಲ್ಗೆ ಏನೋ ಒಂದು ದುಡ್ಡು ಮಾಡ್ಕೊಂಡು ಏನೋ ಇದು ಮಾಡೋದು. ನಾನಂತ ಕ್ಯಾಟಗರಿ ಅಲ್ವೇ ಅಲ್ಲ. ನಾನು ಬಂದಿರೋದೇ ಏನಾದರೂ ಒಂದು ದೊಡ್ಡ ಮಟ್ಟದಲ್ಲಿ ಏನೋ ಮಾಡಬೇಕು ಅಂತ ನಾನು ಬಂದಿರೋದು. ಸೊ ಈ ಥರ ಇದ್ದಾಗ ಏನು ಅಂದರೆ, ನಮಗೆ ಈಗ ನಾವೇನೋ ಒಂದು ಮಾಡಿದೀವಿ ಅಂದಾಗ, ಸೊ ನಮ್ಮನ್ನು ನೋಡೋ ರೀತಿ ಆ್ಯಂಡ್ ನಮಗೆ ಕೊಡೋವಂಥ ವ್ಯಾಲ್ಯೂ ನಾವು ಹಾಗೆ ಎಕ್ಸ್ಪೆಕ್ಟ್ ಮಾಡ್ತೀವಿ ಆಬ್ವಿಯಸ್ಲಿ ಅಲ್ವಾ? ಅಂದರೆ ಕೆಲಸದಲ್ಲಿ ಅಷ್ಟೇ, ಬೇರೆ ರೀತಿಯಲ್ಲ, ಕೆಲಸದಲ್ಲಿ ನಾವು ಹಾಗೆ ಇದು ಮಾಡ್ತೀವಿ. ಸೊ ನಾವು ಇಲ್ಲಿ ಮಾಡಿದ್ಮೇಲೂ ನಾವು ಒಬ್ಬ ಸ್ಟಾರ್ಗೆ ನಾವು ಮಾಡಕ್ ಆಗಲ್ಲ ಅಂದಾಗ ಆಬ್ವಿಯಸ್ಲಿ ನಾವು ನೋಡ್ಕೋಬೇಕಲ್ಲ, ನಾವು ಒಂದು ಬೇರೆ ಕಡೆಯಿಂದನೂ ನಾವು ಒಂದಷ್ಟು ಎಲ್ಲೆಲ್ಲಿ ಇದಾಗುತ್ತೆ ಹಂಗಂತ ನಾವು ಹೊಸಬ್ರಿಗೆ ಮಾಡಕ್ಕಾಗಲ್ಲ ಸರ್.
ಓಕೆ, ಇದಕ್ಕೆ ಇನ್ನೊಂದು ಕ್ವಶನ್ ಬರುತ್ತೆ. ಈಗ ಆಯ್ತು, ಒಂದ್ ಸಾಂಗ್ ಹಿಟ್ ಕೊಟ್ರು, ಒಂದ್ ಸಿನಿಮಾ ಹಿಟ್ ಕೊಟ್ರು, ಒಂದ್ ಸಾಂಗ್ ಹಿಟ್ ಕೊಡ್ತಿದ್ದಂಗೆ ಯಾಕೆ ಸ್ಟಾರ್ಗೆ ಹೋಗ್ಬೇಕು ಅಂತೀರಾ?
ಸ್ಟಾರ್ಗಳಿಗೆ ಯಾಕೆ ಮಾಡ್ಬೇಕು ಅಂತ ಎಕ್ಸ್ಪೆಕ್ಟ್?
ಸ್ಟಾರ್ ಅಂದ್ರೆ ನಾನು ದರ್ಶನ್ ಸರ್ಗಾಗ್ಲಿ ಸುದೀಪ್ ಸರ್ಗಾಗ್ಲಿ ನಾನು ಅವ್ರಿಗೆ ಕೇಳ್ತಾ ಇಲ್ಲ ಸರ್. ಈಗ ಇಲ್ಲಿರೋ ಒಂದು ಅಪ್ಕಮಿಂಗ್ ಈಗ ಸ್ಟಾರ್ಗಳಿದ್ದಾರೆ, ಅವ್ರುಗಳೇ ನಮ್ಮ ಹತ್ರ ಬರಲ್ಲ. It's highly impossible, ಅವ್ರು ಬರೋದೇ ಇಲ್ಲ. ಯಾಕಂದ್ರೆ ಈಗ ಏನಾಗುತ್ತೆ ಅಂದ್ರೆ, ಈಗ ಅವ್ರಿಗೆ ಅವರ ಡೈರೆಕ್ಟರ್ಸ್ಗಳು, ಅವ್ರಿಗೆ ಸಿನಿಮಾ ಮಾಡುವಂತ ಡೈರೆಕ್ಟರ್ಗಳು ಯಾರ್ಯಾರು ಇದ್ದಾರೆ, ಅವ್ರಿಗೆ ಒಂದಷ್ಟು ಜನ ಟೆಕ್ನಿಷಿಯನ್ ಸೆಟ್ ಆಗಿರ್ತಾರೆ. ಅವ್ರು ಇದ್ರಲ್ಲಿ ಅವ್ರು ಬೇರೆ ಇದ್ರಲ್ಲೇ ಹೋಗ್ತಾ ಇರ್ತಾರೆ. ಈಗ ನಾವ್ ಏನೋ ಮಾಡಿದೀವಿ, ಏನೋ ಒಂದು ಆಗಿದೆ ಅಂದ್ರೂ, ಬಟ್ ಅದಕ್ಕೊಂದಷ್ಟು ನಾವು ಏನು ಅಂದ್ರೆ ವೆಯ್ಟ್ ಮಾಡಬೇಕು. We have to wait. ಇಲ್ಲ ನಾವುಗಳೇ ಹೋಗಿ ಅಪ್ರೋಚ್ ಮಾಡಬೇಕು. ಸೊ ಈ ತರ ಒಂದಾಗಿದೆ, ಈ ತರ ಇದೆ, ಈ ತರ ಇದೆ. ಈಗ ನಂದೇ ತಗೊಳ್ಳಿ, ಈಗ ಈ ಸಾಂಗ್ ನಾನು ಈಗ ಇಡೀ ಕರ್ನಾಟಕ ಜನತೆಗೆ ಗೊತ್ತು, ಈ ಸಾಂಗು ಹಿಟ್ ಆಗಿರೋದು ಮುಂಗಾರು ಮಳೆ ಯಾವುದು ಅಂತ ಎಲ್ಲರಿಗೂ ಗೊತ್ತು. ಬಟ್ ಇದು ನಾನೇ ಮಾಡಿದ್ದೀನಿ ಅಂದ್ರೆ ಗೊತ್ತಿಲ್ಲ ಯಾರಿಗೂ. ಅರ್ಥ ಆಗ್ತಿದ್ಯಾ ನಿಮ್ಗೆ?
ಅದ್ ನೀವು ಕಾಣಿಸ್ಕೋಬೇಕು, ಜನಗಳ ಮಧ್ಯೆ ಕಾಣಿಸ್ಕೋಬೇಕು, ನೀವು ಪ್ರೊಜೆಕ್ಟ್ ಆಗ್ಬೇಕು, Raghavendra ಯಾರು ಅನ್ನೋದು ಗೊತ್ತಾಗ್ಬೇಕು, ನಿಮ್ ಮುಖ ಜನರ ಮನ್ಸಲ್ಲಿ ಬರ್ಬೇಕು.
ಜನಕ್ಕೆ ಆಬ್ವಿಯಸ್ಲಿ ನಾ ಕಾಣಿಸ್ಕೋಬೇಕು, ಅದನ್ನ ಹೇಳ್ಕೋಬೇಕು.
This is your first hit.
ಅದಕ್ಕೇನೆ yeah, this is my first hit. ಹೌದು, ಇದು ನನ್ನ ಫಸ್ಟ್ ಹಿಟ್. ಅಂದ್ರೆ ಏನು ಅಂದ್ರೆ ಇಲ್ಲಿ ನಾನು ಏನ್ ಹೇಳಕ್ ಹೊರಟಿದ್ದೀನಿ ಅಂದ್ರೆ, ನಾವು ಜನದ್ ಬಿಡಿ, ಈಗ ಜನದ್ದು ಈಗ ನಾನು ಒಂದು ಕೊಟ್ಟಿದ ತಕ್ಷಣ ನನ್ ಜನಕ್ಕೆ ನಾನು ಇದಾಗ್ಬೇಕು, ಅದು it takes time obviously. But ಇಂಡಸ್ಟ್ರಿಗೆ ಆಲ್ಮೋಸ್ಟ್ ನಮ್ ಪರಿಚಯ ಆಗಿರುತ್ತೆ ಆಲ್ಮೋಸ್ಟ್ ಯಾರು ಏನು ಅನ್ನೋದು. ಬಟ್ ಈ ತರ ಇದ್ದಾಗ ಏನಾಗುತ್ತೆ, ನಮ್ಮನ್ನ ಆದಷ್ಟು ನೋಡ್ತಾರೆ. ಅದೇ ಹೇಳದ್ನಲ್ಲ, ಅಲ್ಟಿಮೇಟ್ಲಿ ಮಾರ್ಕೆಟ್ ಇವತ್ತೇನಾಗ್ಬಿಟ್ಟಿದೆ, ಮಾರ್ಕೆಟ್ ತುಂಬಾ ಮ್ಯಾಟರ್ ಆಗ್ಬಿಟ್ಟಿದೆ.
ಇದಕ್ಕೆ ಇನ್ನೊಂದು ಕ್ವಶನ್ ಆಡ್ ಮಾಡ್ತೀನಿ. ನಿಮಗೆ ನೆಕ್ಸ್ಟ್ ಇನ್ನ ಕೆಲಸ ಸಿಗ್ಬೇಕು, ನಿಮಗೆ ನಿಮ್ಮ ಗ್ರಾಫ್ ಚೆನ್ನಾಗ್ ಆಗ್ಬೇಕು ಅಂತಂದ್ರೆ ಮ್ಯೂಸಿಕ್ ಹಿಟ್ ಆದ್ರೆ ಮಾತ್ರ ಓಕೆನಾ, ಇಲ್ಲ ಸಿನಿಮಾನು ಹಿಟ್ ಆಗ್ಬೇಕಾ?
ಸಿನಿಮಾ ಹಾಕ್ಬೇಕು ಸರ್, ಸಿನಿಮಾ ಆಗ್ಲೇಬೇಕು. ಇವತ್ತು ಏನಾಗಿದೆ, ಮ್ಯೂಸಿಕ್ ಅನ್ನೋದು ಒಬ್ಬ ಕಂಪೋಸರ್ಗೆ ಒಂದು ಇನ್ವಿಟೇಷನ್. ಆಬ್ವಿಯಸ್ಲಿ ಇವತ್ತು ಸಿ the trend ಬೇರೆ ತರ ಆಗಿದೆ. ಟ್ರೆಂಡ್ ಇವತ್ತು ಯಾವ ತರ ಆಗಿದೆ ಅಂದ್ರೆ, ಇವತ್ತು ಮೋಸ್ಟ್ ಸಿನಿಮಾಗಿಂತ ಜಾಸ್ತಿ ಮ್ಯೂಸಿಕಲಿ ಜನ ಇನ್ವಾಲ್ವ್ ಆಗ್ತಿದ್ದಾರೆ, ಅದಕ್ಕೆ ಒಳಗಡೆ ಬರ್ತಾ ಇದ್ದಾರೆ ಮ್ಯೂಸಿಕ್ಗೆ. ನೀವು ಯಾವ್ದಾರು ನೋಡಿ, ಸಿನಿಮಾಗೆ ಇವತ್ತು ಏನು ಅಂದ್ರೆ ಬೈ ಗಾಡ್ ಗ್ರೇಸ್ ಏನು ಅಂದ್ರೆ ಇವತ್ತು ಸು ಫ್ರಮ್ ಸೋ ಅಂದ್ರೆ ನಿಮಗೆ ಎಲ್ಲ ಮ್ಯಾಟರ್ ಆಗುತ್ತೆ. ಕಂಟೆಂಟು ಜನಕ್ಕೆ ಇಷ್ಟ ಇಷ್ಟ ಆಗೋ ತರ ಒಂದು ನಾವು ಸಬ್ಜೆಕ್ಟ್ ಆಗ್ಲಿ ಒಂದು ಸಿನಿಮಾ ಆಗ್ಲಿ ಕೊಟ್ರೆ 100% ಬಂದೇ ಬರ್ತಾರೆ. ಯಾವತ್ತು ಜನ ಯಾವತ್ತು ಮೋಸ ಮಾಡಲ್ಲ. ಬಟ್ ಅಲ್ಟಿಮೇಟ್ಲಿ ಏನಾಗಿದೆ ಇವಾಗ ಏನು ಅಂದ್ರೆ, ನಾವು ಮಾಡೋ ಅಂತ ಕಂಟೆಂಟು ಫಸ್ಟ್ ಏನು ಅಂದ್ರೆ ಮ್ಯೂಸಿಕಲಿ ಇವತ್ತು ಅದು ತುಂಬಾ ಬೇಗ ರೀಚ್ ಆಗ್ತಾ ಇದೆ. ಇವತ್ತು ಏನಾಗಿದೆ, because of the technology. ಅದು ಏನಂದ್ರೆ ಇವತ್ತು OTT ಇದೆ, ಎಲ್ಲ ಇದೆ. ಸೊ ಎಲ್ಲ ಆಲ್ಮೋಸ್ಟ್ ನಿಮ್ಗೆ ಎಲ್ಲ ಅಲ್ಲಲ್ಲೇ ಎಂಟರ್ಟೈನಿಂಗ್ ಎಲ್ಲ ಅಲ್ಲಲ್ಲೇ ಸಿಗ್ತಾ ಇದೆ ನಿಮ್ಗೆ. ಇವತ್ತು ಸಿನಿಮಾ ಅನ್ನೋದು ಒಂದು ಅದು ಏನು ಅಂದ್ರೆ it's not essential source, ಜನಕ್ಕೆ ಅದು ಬೇಕಾಗದೆ ಇರುವಂತ ಒಂದಿದು. ಬಟ್ ಮ್ಯೂಸಿಕ್ ಅಂತ ಬಂದಾಗ ಮ್ಯೂಸಿಕಲಿ ತುಂಬಾ ಜನ ಏನು ಅಂದ್ರೆ ಅವ್ರನ್ನವರು ಆಸ್ ಎ ಅಂದ್ರೆ ಒಬ್ಬ ಒಂದು ಪಬ್ಲಿಕ್ ಫಿಗರ್ಸ್ ತರ ಅವ್ರು ಅದು ಒಂದು ಸೋರ್ಸ್ ಆಗ್ಬಿಟ್ಟಿದೆ. ಈಗ ಅವರು ಅವರ ಒಂದು ಇನ್ಸ್ಟಾದಲ್ಲಿ ಅವರ ಬೆಳವಣಿಗೆಗಾಗ್ಲಿ, ಅವರ ಒಂದು ಏನು ಒಂದು ಫೈನಾನ್ಷಿಯಲ್ ಒಂದು ರಿಸೋರ್ಸ್ಗಾಗ್ಲಿ ಇವತ್ತು ಇನ್ಸ್ಟಾಗ್ರಾಮು ಎಲ್ಲಾ ರೀತಿಯಲ್ಲೂ ಒಂದು ಬಿಗ್ಗೆಸ್ಟ್ ಪ್ಲಾಟ್ಫಾರ್ಮ್ ಆಗ್ಬಿಟ್ಟಿದೆ. ಅದಕ್ಕೆ ಇವತ್ತು ಮ್ಯೂಸಿಕ್ ಬೇಕೇ ಬೇಕು. ಈಗ ಅವನೇನೋ ಅಂದ್ರೆ ಒಂದು ಕಂಟೆಂಟ್ ಹಾಕ್ಬೇಕು ಅಂದ್ರೆ ಏನಾಗ್ತಾನೆ ಅವನು? ಅವ್ನು ಸುಮ್ಮನೆ ಮಾತಾಡಕ್ಕಂತೂ ಆಗಲ್ಲ. Because ಅವ್ನು ಏನಾದ್ರು ಯಾರಿಗೂ ಮಾತಾಡಕ್ ಬರಲ್ಲ. ಇವಾಗ ಕಾಮನ್ ಆಡಿಯನ್ಸ್ ಏನ್ ಮಾತಾಡ್ತಾರೆ? ಅವ್ರಿಗೇನಾದ್ರೂ ಒಂದು ಕಂಟೆಂಟ್ ಬೇಕು. ಒಂದು ಏನಿರುತ್ತೆ, ಹೆಣ್ಮಕ್ಳು ಮೋಸ್ಟ್ ಆಫ್ ಹೆಣ್ಮಕ್ಳಾಗ್ಲಿ ಗಂಡು ಮಕ್ಳಾಗ್ಲಿ ಒಂದ್ ಚೆನ್ನಾಗಿ ಒಳ್ಳೆ ಗುಡ್ ಲುಕಿಂಗ್ ಒಳ್ಳೆ ಬ್ಯೂಟಿ ಇರೋವಂಥವ್ರು ಏನ್ ಮಾಡ್ತಾರೆ, ರೀಲ್ಸ್ ಮಾಡ್ತಾರೆ ಚೆನ್ನಾಗಿ, ಅದಕ್ಕೊಂದಷ್ಟು ವ್ಯೂಸ್ ಹೋಗುತ್ತೆ, ಅದಕ್ಕೊಂದಷ್ಟು ಮೆಸೇಜ್ಗಳು ಹೋಗುತ್ತೆ, ಬರುತ್ತೆ. ಸೊ ಅದೇನಾಗ್ಬಿಟ್ಟಿದೆ, ಇವತ್ತು ಎಲ್ಲಾರು ಸೆಲೆಬ್ರಿಟಿಗಳಾಗ್ಬಿಟ್ಟಿದ್ದಾರೆ ಇನ್ಸ್ಟಾಗ್ರಾಮ್ ಅಲ್ಲಿ. ಸೊ ಅದಕ್ಕೆ ಏನು ಅಂದ್ರೆ ಮ್ಯೂಸಿಕ್ ಅನ್ನೋದು ನಮ್ಮಂತ ಕ್ರಿಯೇಟರ್ಸ್ಗೆ, ಎಸ್ಪೆಷಲಿ ಕಂಪೋಸರ್ಸ್ಗಳಿಗೆ ಅದು ಒಂದು ಒನ್ ಆಫ್ the biggest ಒಂದು ಬೆನಿಫಿಟ್ ಅಂತಾನೆ ಹೇಳ್ಬೋದು. ಸೊ ಆಬ್ವಿಯಸ್ಲಿ ಇವತ್ತು ಮ್ಯೂಸಿಕ್ ಅನ್ನೋದು ಒಂದು ನಿಮಗೆ ಸಿನಿಮಾಗೆ ಒಂದು ತುಂಬಾನೇ ಒಂದು ಬೇರೆ ತರ ಒಂದು ಸಪೋರ್ಟಿವ್ ಆಗಿದೆ. ಅಂಡ್ ಅದರಿಂದ ಒಂದು ಚೆನ್ನಾಗಿ ಆಯ್ತು ಅಂದ್ರೆ, ಒಂದು ಮ್ಯೂಸಿಕ್ ಒಂದು ಪ್ರಾಪರ್ಲಿ ಅದು ರೀಚ್ ಆಯ್ತು ಅಂದ್ರೆ ಅಲ್ಟಿಮೇಟ್ಲಿ ಸಿನಿಮಾಗೆ, ಅದೇ ಹೇಳದ್ನಲ್ಲ, ಸಿನಿಮಾ ಯಾವುದು ಏನು ಅನ್ನೋದು ಗೊತ್ತಾಗುತ್ತೆ. ಅಂದ್ರೆ ಇವತ್ತು ಟ್ರೆಂಡ್ ಹಂಗೆ ಇದೆ. ಬಟ್ ಸಿನಿಮಾ ಗೆದ್ಬಿಟ್ರೆ ಅದು ಬೇರೆನೆ. ಅಂದ್ರೆ ಇಡೀ ಎಂಟೈರ್ ಟೆಕ್ ಆ ಸಿನಿಮಾ ಯಾರ್ಯಾರು ಕೆಲಸ ಮಾಡಿರ್ತಾರೆ ಎಲ್ಲಾರ್ಗು ಒಂದು ಒಳ್ಳೆ ಲೈಫ್ ಆಗುತ್ತೆ ಅಲ್ಟಿಮೇಟ್ಲಿ. ಆಮೇಲೆ ಅದು ಅವ್ರನ್ನ ನೋಡೋ ರೀತಿ ಬೇರೆ, ಅವ್ರದ್ದು ಗ್ರಾಫೇ ಬೇರೆ ತರ ಇರುತ್ತೆ. ಸೊ ಇದೆಲ್ಲ ಇರೋದ್ರಿಂದ ಏನು ಅಂದ್ರೆ ಇವತ್ತು ಅದೇ ಅಲ್ಟಿಮೇಟ್ಲಿ ನಾವು ಯಾವ ತರ ಪ್ರಾಜೆಕ್ಟ್ಸ್ ಮಾಡ್ತೀವಿ, ಯಾವ ತರ ಪ್ರೊಡಕ್ಷನ್ನು ಏನು, ಅದ್ರದ್ದು ಮೈಲೇಜ್ ಏನು ಎಲ್ಲ ಮ್ಯಾಟರ್ ಆಗುತ್ತೆ ಇವತ್ತು.